Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಹಾಕೋಂಥ ಕುಚ್ಚು ಡಿಸೈನ್ನ, ಕ್ರೋಶ ಕುಚ್ಚು ಡಿಸೈನ್ನ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಈ ರೀತಿ ಎರಡು ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ಈ ರೀತಿ ಎರಡು ಸಿಂಗಲ್ ನಾಟನ್ನ ಮಾಡಿಕೊಂಡು ನೋಡಿ, ಒನ್ ಟೈಮು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಲ್ಯಾಂಟಾಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ತಗೋಬೇಕು. ಈ ರೀತಿ ತಗೊಂಡು ಮತ್ತೆ ನೋಡಿ ಒನ್ ಟೂ ಟೂ ಚೈನ್ಸ್ನ ತಗೊಳ್ಳಿ. ಟೂ ಚೈನ್ಸ್ನ ತಗೊಂಡು ಒಂದು ಬೀಡನ್ನ ತಗೋಬೇಕು, ಸ್ಮಾಲ್ ಬೀಡ್. ಸ್ಮಾಲ್ ಬೀಡನ್ನ ಈ ರೀತಿ ರೌಂಡ್ ಬೀಡನ್ನ ತಗೊಳ್ಳಿ. ಸ್ಮಾಲ್ ಬೀಡು ಒಂದು ಬೀಡನ್ನ ಹಾಕ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಮತ್ತೊಂದು ಚೈನ್ನ ತಗೊಳ್ಳಿ. ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್ ಚೈನ್ ತಗೊಂಡು ನೋಡಿ, ನೀವೇನು ಇವಾಗ ಇಲ್ಲಿ ಕಂಬ ತಗೊಂಡಿದ್ದೀರಲ್ವ, ಡಬಲ್ ಕ್ರೋಶೆ ಕಂಬ, ಆ ಕಂಬಕ್ಕೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ನೀವೇನು ಗ್ಯಾಪಲ್ಲಿ ಇವಾಗ ಕಂಬ ತಗೊಂಡಿದ್ದೀರೋ ಅದೇ ಗ್ಯಾಪಲ್ಲಿ ಮತ್ತೆ ಥ್ರೆಡ್ ಹಾಕಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಕಂಬ ತಗೋಬೇಕು. ಕಂಬ ತಗೊಂಡು ನೋಡಿ ಟೂ ಚೈನ್ಸ್ ಹಾಕಿ ಕಂಬದ ಮೇಲೆ ಒಂದು ಬೀಡನ್ನ ತಗೋಬೇಕು. ಸ್ಮಾಲ್ ಬೀಡಾದರೂ ತಗೊಳ್ಳಿ, ಸ್ವಲ್ಪ ಮೀಡಿಯಮ್ ಸೈಜ್ ಬೀಡಾದರೂ ತಗೊಳ್ಳಿ. ನಾನು ತುಂಬ ಸ್ಮಾಲ್ ತಗೊಂಡಿಲ್ಲ, ಒಂದು ಟೂ ಎಮ್ ಎಮ್ ಸೈಜ್ ಬೀಡನ್ನ ತಗೊಂಡಿದ್ದೀನಿ. ರೆಗ್ಯುಲರಾಗಿ ಟೂ ಎಮ್ ಎಮ್ ಯೂಸ್ ಮಾಡ್ತೀನಿ ನಾನು ಜಾಸ್ತಿ. ನೋಡಿ, ಈ ರೀತಿ ಬೀಡನ್ನ ತಗೊಂಡು ಲಾಕ್ ಮಾಡಿ ಮತ್ತೊಂದು ಚೈನ್ ಹಾಕಿ ಇದೇ ಕಂಬಕ್ಕೆ ಲಾಕ್ನ ಮಾಡ್ಕೊತೀನಿ. ಲಾಕ್ನ ಮಾಡಿ ನಾನಿಲ್ಲಿ ಟೈಟ್ ಮಾಡ್ಕೊತೀನಿ. ಸ್ವಲ್ಪ ಇದು ಜಾರ್ಕೊಂಡು ಬರೋ ಸಾಧ್ಯತೆ ಇರುತ್ತೆ, ಅದಕ್ಕೆ ಈ ರೀತಿ ಟೈಟ್ ಮಾಡ್ಕೊತೀನಿ. ಮತ್ತು ಅದೇ ಗ್ಯಾಪಲ್ಲಿ ಒಂದು ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶೆ ಕಂಬನ ಮಾಡಿ ಮತ್ತು ನೋಡಿ ಕಂಬನ ಮಾಡಿ ಕಂಬದ ಮೇಲೆ ಟೂ ಚೈನ್ಸ್ನ ತಗೊಂಡು ಮತ್ತು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ಳೋಣ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ನೀವೇನು ರೀಸೆಂಟಾಗಿ ಕಂಬ ತೊಗೊಂಡ್ರಿ ಅದೇ ಕಂಬಕ್ಕೆ ಲಾಕ್ನ ಮಾಡಿ ಟೈಟ್ ಮಾಡ್ಕೋಬೇಕು. ಇಲ್ಲಿ ಟೈಟ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಟೈಟ್ ಮಾಡ್ಕೊಂಡಿಲ್ಲ ಅಂದರೆ ನೋಡಿ ಈ ರೀತಿ ಜಾರ್ಕೊಳ್ಳುತ್ತೆ. ಟೈಟ್ ಮಾಡಿಕೊಂಡ್ರೆ ಈ ರೀತಿ ನೀವೇನು ಫಿಂಗರಲ್ಲಿ ಥ್ರೆಡ್ನ ಸುತ್ಕೊಂಡಿರ್ತೀರೋ ಅದನ್ನು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಸೇಮ್ ಗ್ಯಾಪಲ್ಲೇ ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೋಬೇಕು. ನಾವಿಲ್ಲಿ ಒಂದು ಫೋರ್ ಟು ಫೈವ್ ಪ್ಯಾಡ್ ಇದೇನು ಪಿಕಾಟ್ಸ್ನ ಮಾಡ್ಕೊಬೇಕಾಗುತ್ತೆ. ನೋಡಿ ಈ ರೀತಿ ಟೂ ಚೈನ್ಸ್ನ ಹಾಕಿ ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡನ್ನ ಹಾಕ್ಕೋಬೇಕು. ಬೀಡ್ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು ಫ್ರೆಂಡ್ಸ್, ಬೀಡ್ ಬೇಕು ಅಂದರೆ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಒಂದು ನಾವು ಫೋರ್ ಚೈನ್ ಬದಲಿಗೆ ಒಂದು ಬೀಡನ್ನ ಹಾಕ್ಕೊತೀವಲ್ಲ, ಅದಕ್ಕೆ ಎರಡು ಚೈನು ಮತ್ತು ಒಂದು ಬೀಡು ಮತ್ತು ಒಂದು ಚೈನ್ ತಗೊತೀವಿ. ನೋಡಿ ಮತ್ತೆ ನಾವು ಲಾಕ್ನ ಮಾಡಿಕೊಂಡು ಟೈಟ್ ಮಾಡ್ಕೊಂಡಿದ್ದೀವಿ. ನೋಡಿ ನೋಡಿ ಫೋರ್ ಆಯಿತು ನಮಗಿವಾಗ. ಇನ್ನೂ ಒಂದು ಮಾಡ್ಕೊಳ್ಳೋಣ, ಫೈವ್ ಮಾಡ್ಕೊಳ್ಳೋಣ ಟೋಟಲಾಗಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಡಬಲ್ ಕ್ರೋಶೆ ಕಂಬ ಕಂಬ ತಗೊಂಡು ಕಂಬದ ಮೇಲೆ ಟೂ ಚೈನ್ಸ್ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್ ತಗೊಂಡು ಅದೇ ಕಂಬಕ್ಕೆ ನೀವೇನು ಕಂಬ ತಗೊಂಡಿರ್ತೀರೋ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಟೈಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನಿಮಗೆ ಪಿಕಾಕ್ದು ಫೆದರ್ ಬರುತ್ತಲ್ಲ ಆ ರೀತಿ ಕಾಣಿಸುತ್ತೆ. ಮತ್ತು ಇಲ್ಲಿ ಬಟ್ಟೆಗೆ ಸೇರಿಸಿ ಎಲ್ಲಿ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಟೂ ಟೈಮ್ಸ್ ಸಿಂಗಲ್ not ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಟ್ಟೆಗೆ ಸೇರಿಸಿ ಟೂ ಟೈಮ್ಸ್ ಮಾಡ್ಕೊಳ್ಳಿ ಸಿಂಗಲ್ not, ನಿಮ್ಗೆ ಅದೇ ಇಲ್ಲಿ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಬರುತ್ತೆ. ನೋಡಿ ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಈ ರೀತಿ ಸ್ಲ್ಯಾಂಟಾಗಿ ಫುಲ್ಲು ನೋಡಿ ಸ್ಲ್ಯಾಂಟಾಗಿ ನೀಡಲ್ನ ಹಾಕ್ಕೊಂಡು ಮತ್ತೆ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಕಂಬನ ಮಾಡಿಕೊಂಡು ಇವಾಗ ಬೀಡನ್ನ ಸ್ಕಿಪ್ ಮಾಡ್ಕೊಳ್ಳೋಣ. ಈ ಸ್ಟೆಪ್ಗೆ ಬೀಡನ್ನ ಸ್ಕಿಪ್ ಮಾಡ್ಕೊಳ್ಳೋಣ, ಒಂದು ಬಿಟ್ಟು ಒಂದು ಇದಕ್ಕೆ ಸ್ಕಿಪ್ ಮಾಡಿ ನೋಡಿ ಹಾಗೆ ಹಾಗೆ ಈ ರೀತಿ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು. ಇಲ್ಲಿ ಟೈಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಟೈಟ್ ಮಾಡ್ಕೋಬೇಕು. ಮಾಡಿಕೊಂಡು ಸೇಮ್ ಗ್ಯಾಪಲ್ಲೇ ಫೈವ್ ಪಿಕಾಟ್ಸನ್ನ ನಾವಿಲ್ಲಿ ಮಾಡ್ಕೋಬೇಕು. ನಮಗೆ ತುಂಬ ಅಂದರೆ ತುಂಬ ನೀಟ್ ಲುಕ್ನ ಕೊಡುತ್ತೆ ಫ್ರೆಂಡ್ಸ್. ಇದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಫೈವ್ ಪೆಟಲ್ಸ್, ಫೈವ್ ಪಿಕಾಕ್ ಪಿಕಾಟ್ಸ್ನ ನಾವಿಲ್ಲಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾವು ಸ್ಕಿಪ್ ಮಾಡ್ತೀವಲ್ಲ ಬೀಡನ್ನ, ಅಲ್ಲಿ ತ್ರೀ ಚೈನ್ ಹಾಕ್ಕೊತೀವಿ, ಇಲ್ಲಿ ಫೋರ್ ಚೈನ್. ನಾವು ಪಿಕಾಟ್ಸ್ಗೆ ಫೋರ್ ಚೈನ್ ಯೂಸ್ ಮಾಡೋದು ಜಾಸ್ತಿ. ನಾವಲ್ಲಿ ಒಂದನ್ನು ಸ್ಕಿಪ್ ಮಾಡಿ ಅದ್ರ ಬದಲಿಗೆ ನಾವು ಫಸ್ಟ್ ಸ್ಟೆಪ್ಪಲ್ಲಿ ಬೀಡನ್ನ ಹಾಕ್ಕೊಂಡಿದ್ದೀವಿ. ಇಲ್ಲಿ ಬೀಡನ್ನ ಸ್ಕಿಪ್ ಮಾಡಿ ಫೋರ್ ಚೈನ್ಸ್ನ ಹಾಕ್ಕೊಂಡಿದ್ದೀವಿ ಅಷ್ಟೆ. ಒಂದು ಒಂದು ರೀತಿ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತೇಳಿ ನಾನು ಈ ರೀತಿ ಟ್ರೈ ಮಾಡಿದ್ದೀನಿ. ಬೇಕು ಅಂದರೆ ಇದಕ್ಕೂ ಕೂಡ ಬೀಡ್ಸ್ನ ಹಾಕ್ಕೋಬೋದು. ಚೈನ್ ಹಾಕ್ಕೊಂಡು ಮನೆಗಳು ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ಕ್ವಿಕ್ಕಾಗಿ one one and one hour one and half ಅವರಲ್ಲೆಲ್ಲ full finish ಮಾಡ್ಕೊಬೋದು ನಾವು. ಇನ್ನೂ ಬೇಗ ಕೂಡ ಮಾಡ್ಕೊಬೋದು. ನೋಡಿ, ಈ ರೀತಿ ಬರುತ್ತೆ. ನಂತರ ಬಟ್ಟೆಗೆ ಸೇರಿಸಿ ಎಲ್ಲಿ ಬರುತ್ತೋ ನೋಡಿಕೊಂಡು ಟೂ ಟೈಮ್ ಸಿಂಗಲ್ ನಾಟನ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿ ಟೂ ಟೈಮ್ ಸಿಂಗಲ್ not ಮಾಡ್ಕೋಬೇಕು. ಏನಕ್ಕಂದರೆ ಇಲ್ಲಿ ಒಂದು ಪಿಕಾಟ್ಸ್ಗೂ ಮತ್ತೊಂದು ಪಿಕಾಟ್ಸ್ಗೂ ಗ್ಯಾಪ್ ಇರಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿ ಬರುತ್ತಲ್ಲ ಪಿಕಾಟು, ಅದಕ್ಕೆ ನೋಡಿ ಒಂದ್ರ ಮೇಲೆ ಒಂದು ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದ್ರ ಒಂದ್ರ ಪಕ್ಕ ಒಂದು ಗ್ಯಾಪ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಪಿಕಾಟ್ಸ್ಗಳು. ನೋಡಿ, ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ ಟೂ ಚೈನ್ ಥ್ರೆಡ್ನ ಮೇಲ್ ಮಾಡಿ ನೋಡಿ ಸ್ಲ್ಯಾಂಟಾಗಿ ಈ ರೀತಿ ಇಟ್ಕೊಂಡು ಕಂಬ, ಕಂಬದ ಮೇಲೆ ಟೂ ಚೈನ್ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್.
ಒಂದು ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಲಾಕ್ ಮಾಡಿ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ ಟೂ ಚೈನ್ಸ್, ಸ್ಟಾರ್ಟಿಂಗ್ ಟೂ ಚೈನ್ಸ್ನ ತಗೊಂಡು ಒಂದು ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಒಂದು ಚೈನ್ನ ತಗೋಬೇಕು. ಚೈನ್ನ ತಗೊಂಡು ಮತ್ತೆ ಅದೇ ಕಂಬಕ್ಕೆ ಅದೇ ಕಂಬಕ್ಕೆ ನೀವೇನು ಕಂಬ ತಗೊಂಡು ಸ್ಟಾರ್ಟ್ ಮಾಡಿರ್ತೀರೋ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಮತ್ತು ಅದೇ ರೀತಿ ಕಂಬನ ತಗೊಂಡು ಕಂಬದ ಮೇಲೆ ಟೂ ಚೈನ್ಸ್, ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡು, ಒಂದು ಬೀಡ್, ಒಂದು ಚೈನ್, ಮತ್ತು ಅದೇ ಕಂಬಕ್ಕೆ ಲಾಕ್ ಆ್ಯಂಡ್ ಟೈಟ್. ನೋಡಿ, ನಾನಿಲ್ಲಿ ತ್ರೀ ಮಾಡ್ಕೊಂಡಿದ್ದೀನಿ, ಇನ್ನು ಟೂ ಮಾಡ್ಕೊತೀನಿ. ನೋಡಿ, ಈ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಫೈವ್ ಫೆದ ಪಿಕಾಕ್ ಪಿಕಾಟ್ಸ್ನ ನೀವಿಲ್ಲಿ ಮಾಡ್ಕೋಬೇಕು. ತುಂಬ ಸಿಂಪಲ್ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಕ್ವಿಕ್ಕಾಗಿ ಕೂಡ ಹಿಂಗಾಗೋಗ್ಬಿಡುತ್ತೆ. ತುಂಬ ಕಡಿಮೆ ಸಮಯ ಕೂಡ ತಗೊಳುತ್ತೆ ಈ ಡಿಸೈನ್ ಫ್ರೆಂಡ್ಸ್. ಈ ಡಿಸೈನ್ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಇನ್ನೂ ಯಾವ ರೀತಿ ಡಿಸೈನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅದನ್ನು ತಿಳಿಸಿದ್ರೆ ನಾನು ಆ ರೀತಿ ಟ್ರೈ ಮಾಡ್ತೀನಿ. ಕಲರ್ ಕಾಂಬಿನೇಷನ್ ಆಗ್ಬೋದು ಅಥವಾ ಬೀಡ್ಸ್ ಟೈಪ್ಸ್ ಆಗ್ಬೋದು, ನಿಮಗೆ ಯಾವ ರೀತಿ ಬೀಡ್ಸಲ್ಲಿ ಡಿಸೈನ್ಸ್ಗಳು ಬೇಕಂತೇಳಿದ್ರೆ ನಾನು ಅದೇ ರೀತಿ ನಾನು ಟ್ರೈ ಮಾಡಿ ನಿಮಗೆ ಯಾವ ರೀತಿ ಬರುತ್ತಂತ ತೋ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಮಾಡಿಕೊಂಡು ನೋಡಿ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್, ಮತ್ತದೇ ಕಂಬಕ್ಕೆ ಲಾಕ್. ನೋಡಿ ಮಾಡಿಕೊಂಡು ನೋಡಿ ಈ ರೀತಿ ಕಾಣಿಸ್ತಿದೆ. ಮತ್ತು ಎಲ್ಲಿಗೆ ಬರುತ್ತೆ ನೋಡಿಕೊಂಡು two time single knot, three time ಕೂಡ ಮಾಡ್ಕೋಬೋದು ಅಥವಾ ಫೋರ್ ಟೈಮ್ ಕೂಡ ಮಾಡ್ಕೊಬೋದು, ನಿಮ್ಮ ಇಷ್ಟ ಫ್ರೆಂಡ್ಸ್.
ನಾನಿಲ್ಲಿ ಸಿಂಪಲಾಗಿ ತೋರಿಸ್ತಾ ಇರೋದ್ರಿಂದ ಟೂ ಟೈಮ್ಸ್ ತೊಗೊತೀನಿ. ನೀವು ಇನ್ನೂ ಗ್ಯಾಪ್ ಜಾಸ್ತಿ ಬೇಕಂದರೆ ಫೋರ್ ಟೈಮ್ ಮಾಡ್ಕೊಳ್ಳಿ. ಅದು ಕೂಡ ಗ್ಯಾಪ್ ಸ್ವಲ್ಪ ಜಾಸ್ತಿ ಬಂದರೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬಂತು. ಇವಾಗ ನಾವಿಲ್ಲಿ ಕುಚ್ಚಿಗೆ ಸ್ಪೇಸ್ನ ಬಿಟ್ಕೊಳ್ಳೋಣ. ನೋಡಿ ಒಂದು ಫೋರ್ ಚೈನ್ಸ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿ ಬಟ್ಟೆಗೆ ಸೇರಿಸಿ ಟೂ ಟೈಮ್ ಸಿಂಗಲ್ not ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನಾವು ಪ್ರತಿ ಸಿಂಗಲ್ not ಹತ್ರನೂ ಟೂ ಟೂ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಫಸ್ಟ್ ಒನ್ ಟೂ ಟೈಮ್ ಮಾಡ್ಕೊಂಡಿದ್ದೀವಲ್ಲ, ಸೆಕೆಂಡ್ ಒನ್ನು ಅದೇ ರೀತಿ ಫಿನಿಶಿಂಗ್ ಕೊಡಬೇಕು. ಅದಕ್ಕೆ ಈ ರೀತಿ ಮಾಡ್ಕೋಬೇಕು. ಮತ್ತು ನೋಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಸ್ಲ್ಯಾಂಟಾಗಿ ನೀಡಲ್ನ ತಗೊಳ್ಳಿ. ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡಿ ಕಂಬದ ಮೇಲೆ ಟೂ ಚೈನ್ಸ್ ತಗೊಂಡು ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಹಾಕಿ ಅದೇ ಕಂಬಕ್ಕೆ ನಾವು ಲಾಕ್ನ ಮಾಡ್ಕೊಬೋದು. ನೋಡಿ ನೋಡಿ ಫ್ರೆಂಡ್ಸ್, ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಈ ರೀತಿ ಫುಲ್ ಕಂಪ್ಲೀಟ್ ಮಾಡಿ ಇನ್ನೂ ಒಂದು ಸ್ಟೆಪ್ನ ಕಂಪ್ಲೀಟ್ ಮಾಡಿ ಕುಚ್ಚು ಹಾಕಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಇಲ್ಲಿ ಸ್ವಲ್ಪ ಪಿಕಾಟ್ಸ್ನ ಸ್ವಲ್ಪ ಲೆಂತಾಗಿ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಈ ರೀತಿ ಬಂದಿದೆ. ಈ ರೀತಿ ಇನ್ನೂ ಎರಡು ಎಕ್ಸ್ಟ್ರಾ ಸಿಂಗಲ್ not ಮಾಡಿಕೊಂಡ್ರೆ ಈ ರೀತಿ ಗ್ಯಾಪ್ ಬಂದರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಸ್ಟೆಪ್ ಕೂಡ ಈ ರೀತಿ ಮಾಡಿ ನಾನು ಇಲ್ಲಿ ಒಂದು ಪುಟ್ಟದ ಕುಚ್ಚನ್ನ ಕಟ್ಟಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತೇಳಿ. ಈ ಡಿಸೈನ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಡಿಸೈನ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಡಿಸೈನ್ ಕೂಡ ಒನ್ ಟೈಮ್ ನೀವು ಕೂಡ ಟ್ರೈ ಮಾಡಿ ನೋಡಿ. ಲಾಸ್ಟಲ್ಲಿ ನಾನು ತ್ರೀ ಚೈನ್ಸ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ ಎಳೆದು ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಮೆರೂನ್ ಕಲರ್ ನೂರ ಮೂವತ್ತೇಳು ಥ್ರೆಡ್ನ ತಗೊಂಡು ನಾನಿಲ್ಲಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಪ್ರೈಸ್ ಬಂದು ಫ್ರೆಂಡ್ಸ್ ನೀವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ಚಾರ್ಜ್ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ನೀವು ಚಾರ್ಜ್ನ ಮಾಡ್ಕೊಬೋದು. ಇದನ್ನು ವಿತ್ ಕುಚ್ಚನ್ನು ಮಾಡ್ಕೊಬೋದು, ವಿತೌಟ್ ಕುಚ್ಚು ಡಿಸೈನ್ನು ಕೂಡ ಕಂಪ್ಲೀಟ್ ಮಾಡ್ಕೊಬೋದು ಕಂಪ್ಲೀಟ್ ಮಾಡ್ಕೊಬೋದು ಫ್ರೆಂಡ್ಸ್. ನಿಮ್ಗೆ ಕುಚ್ಚು ಬೇಡ ಅಂತೇಳಿದರೆ ನೋಡಿ ಇಲ್ಲಿ ಈ ರೀತಿ ತಗೋಬೇಡಿ, ಪ್ಲೈನ್ ತಗೊಳ್ಳಿ, ಎರಡು ಮಧ್ಯೆ ಪ್ಲೈನ್ ಇರಬೇಕು. ಈ ರೀತಿ ನೋಡಿಕೊಂಡು ನೀವು ಇದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. ಕುಚ್ಚು ಬೇಕಂತ ಹೇಳಿದ್ರೆ ಈ ರೀತಿ ಒಂದು ತ್ರೀ ಪಿಕಾಟ್ಸ್ ಆದ ನಂತರ ನೀವು ಒಂದೊಂದು ಕುಚ್ಚನ್ನ ಹಾಕ್ಕೊಳ್ತಾ ಕಂಟಿನ್ಯೂ ಮಾಡ್ಕೊಂಡೋಗಿ. ಕುಚ್ಚು ಹಾಕ್ಕೊಂಡು ಮಾಡಿದ್ರು ಚೆನ್ನಾಗಿ ಬರುತ್ತೆ, ವಿತೌಟ್ ಕುಚ್ಚು ಚೆನ್ನಾಗಿರುತ್ತೆ, ವಿತ್ ಕುಚ್ಚು ಕೂಡ ಚೆನ್ನಾಗಿರುತ್ತೆ ಡಿಸೈನು. ಈ ಹೊಸ್ದಾಗಿ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ friends. Thank you for watching friends. Thank you all.